ಹುರುಳಿಕಾಳಿಂದ ಬಸ್ಸಾರು ಮಾಡೋದು ತೋರಿಸ್ಕೊಡ್ತೀನಿ. ಇದು ನೆನೆಸಿಲ್ಲ, ಹೀಗೇನೆ ನಾನು ಮಾಡೋದು ತೋರಿಸ್ಕೊಡ್ತೀನಿ. ಇದರಲ್ಲಿ ನೆನೆಸ್ಬಿಟ್ಟು ಓವರ್ ನೈಟು ಒಂದು ಎರಡು ಮೂರು ದಿವಸ ಬಟ್ಟೆಲಿ ಕಟ್ಟಿದ್ರೆ ಮೊಳಕೆ ಬರೆಸಿ ಅದರಲ್ಲೂ ಸಹ ಮಾಡ್ಕೋಬೋದು. ಈಗ ಒಂದು ಮುಕ್ಕಾಲು ಕಪ್ಪಷ್ಟು ಒಣಗಿದ ಹುರುಳಿಕಾಳು ತೊಗೊಂಡಿದ್ದೀನಿ. ಕುಕ್ಕರ್ ಮೆಥಡಲ್ಲಿ ತೋರಿಸ್ಕೊಡ್ತೀನಿ. ಕುಕ್ಕರ್ಗೆ ಹಾಕೊಳ್ಳಿ. ಇದನ್ನ ಒಂದು ಮೂರ್ನಾಲ್ಕು ಸತಿ ಚೆನ್ನಾಗಿ ತೊಳ್ಕೊಬೇಕು. ಬಸ್ಸಾರಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಇಟ್ಟು ಕ್ಲೋಸ್ ಮಾಡಿಬಿಟ್ಟು ಮೂರು ವಿಷಲ್ ತಗೋಬೇಕು. ರುಬ್ಬೋದಕ್ಕೆ ಒಂದು ಅರ್ಧ ಕಪ್ಪಷ್ಟು ಹಸಿ ತೆಂಗಿನ ತುರಿ, ಮಾಡಿರೋಂಥ ಸಾರಿನ ಪುಡಿ ಒಂದು ಟೇಬಲ್ ಸ್ಪೂನ್, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ನಾಲ್ಕು ಮೆಣಸಿನ್ಕಾಳು, ಅರ್ಧ ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದು ಒಂದು ಅರ್ಧ ಹಿಡಿ ಆಗೋಷ್ಟು ಬೆಳ್ಳುಳ್ಳಿ. ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಮೆಣಸು ಸ್ವಲ್ಪ ಎಣ್ಣೆ ಹಾಕೊಂಡು ಹುರ್ಕೋಬೋದು. ಇಲ್ಲಾಂದರೆ ಈರುಳ್ಳಿ ಬೆಳ್ಳುಳ್ಳಿನ ಸುಟ್ಬಿಟ್ಟು ಸಹ ಹಾಕೋಬೋದು, ಅದನ್ನು ಚೆನ್ನಾಗಿರುತ್ತೆ. ಅರ್ಧ ಹೋಳು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹುಳಿನ ನೆನ್ಸಿಟ್ಕೊಂಡಿದ್ದೆ, ಅದನ್ನು ಹಾಕೊತಾ ಇದ್ದೀನಿ. ನೀವು ಇದಕ್ಕೆ ಸ್ವಲ್ಪ ಅರ್ಧ ಹುಣಸೆ ಹುಳಿ ಬೇಯುವಾಗ ಒಂದು ಟೊಮ್ಯಾಟೋನು ಸಹ ಬೇಯಿಸ್ಕೊಂಡು ಇದಕ್ಕೆ ಹಾಕೋಬೋದು. ನಾನು ಬರೀ ಹುಣಸೆ ಹುಳಿ ಮಾತ್ರ ಹಾಕೊತಾ ಇದ್ದೀನಿ. ಮೂರು ವಿಷಲ್ ಆಗಿದೆ. ಕಾಳು ನೋಡಿ ಈ ಥರ ಆಗಿರಬೇಕು, ತುಂಬ ಸಾಫ್ಟ್ ಆಗಬಾರ್ದು, ಒಂದು ನೈಂಟಿ ಪರ್ಸೆಂಟ್ ಅಷ್ಟು ಕುಕ್ ಆಗಿರಬೇಕು. ತೋರಿಸ್ಕೊಡ್ತೀನಿ. ಒಂದು ಕಾಳು ತೊಗೊಂಡ್ರೆ ಈಗ ಪ್ರೆಸ್ ಮಾಡಿದ್ರೆ ನೋಡಿ ಹೀಗಾಗಿರ್ಬೇಕು, ಒಂದು ನೈಂಟಿ ಪರ್ಸೆಂಟ್ ಅಷ್ಟು ಬೆಂದಿರಬೇಕು. ಒಂದು ಸೌಟಷ್ಟು ಕಾ ಬೆಂದಿರೋ ಕಾಳು ರುಬ್ಬೋದಕ್ಕೆ ಹಾಕೋಬೇಕು. ಇದು ಸಾರು ರುಚಿನೂ ಕೊಡುತ್ತೆ, ಪ್ಲಸ್ ಗಟ್ಟಿನೂ ಕೊಡುತ್ತೆ. ಅದಕ್ಕೆ ಸ್ವಲ್ಪ ಅರಿಶಿನದ ಪುಡಿ, ನೀರು ಹಾಕೊಂಡು ರುಬ್ಕೋಬೇಕು. ಫಸ್ಟಿಗೆ ಹೀಗೆ ರುಬ್ಕೊಳ್ಳಿ, ಯಾಕೆಂದರೆ ತೆಂಗಿನಕಾಯಿ ಚೂರು ಹಾಕಿರ್ತೀವಲ್ಲ, ಮಿಕ್ಸಿ ಜಾರಿಗೆ ಅದು ಸಿಗಲ್ಲ. ಫಸ್ಟು ಪೌಡ್ರ್ ಥರ ರುಬ್ಕೊಳ್ಳಿ, ನೀರು ಹಾಕ್ದಿರಂಗೆ. ನೀರು ಹಾಕೊಂಡು ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ಫೈನ್ ಪೇಸ್ಟ್ ಆದಮೇಲೆ ಕೊನೆಯಲ್ಲಿ ಒಂದು ಐದು ಕಡ್ಡಿ ಕೊತ್ತಂಬರಿ ಸೊಪ್ಪು ಹಾಕಿ ಜಸ್ಟ್ ಇದು ಕಟ್ ಆಗಬೇಕು, ಫೈನ್ ಪೇಸ್ಟ್ ಮಾಡ್ಕೋಬೇಡಿ, ಅವಾಗ ಗ್ರೀನ್ ಕಲರ್ ಬಂದ್ಬಿಡುತ್ತೆ. ಜಸ್ಟ್ ಕಟ್ ಆಗಂಗೆ ರುಬ್ಕೊಳ್ಳಿ. ಈ ಥರ ಆಗಿರಬೇಕು. ಕಾಳು ಸೊಪ್ಪು ಈ ಥರ ಬಸಿಬೇಕು, ಈ ಥರ ಸಪ್ರೇಟ್ ಮಾಡಿಟ್ಕೊಳ್ಳಿ. ಈ ಥರ ಸಪ್ರೇಟ್ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆ ಪಲ್ಯಕ್ಕೆ, ಇದು ಸಾರಿಗೆ ಒಗ್ಗರಣೆಗೆ ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆಗೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಅರ್ಧ ಈರುಳ್ಳಿ, ಖಾರ ಹಾಕೊಳ್ಳಿ. ಈ ಬೇಳೆ ಇದು ಕಾಳು ಕಟ್ಟು ಹಾಕೊಂಡು ಇದನ್ನ ಆ್ಯಡ್ ಮಾಡಬೇಕು. ಕಾಳು ಕಟ್ಟೆಲ್ಲ ಹಾಕೊಳ್ಳಿ. ಸಾರು ಅಡ್ಜಸ್ಟ್ ಮಾಡ್ಕೋಬೇಕು. ಕುದಿಯಕ್ ಬಿಡಿ. ಇವಾಗ ನಾವು ಬೇಯುವಾಗಲೂ ಉಪ್ಪು ಹಾಕಿದ್ವಿ, ಇವಾಗ ಉಪ್ಪು ರುಚಿ ನೋಡ್ಬಿಟ್ಟು ಉಪ್ಪನ್ನ ಅಡ್ಜಸ್ಟ್ ಮಾಡಬೇಕು. ಎಕ್ಸ್ಟ್ರಾ ನೀರು ಹಾಕೊಳ್ಳಿಕ್ ಹೋಗ್ಬೇಡಿ, ನಾವು ಕಾಳು ಕಟ್ಟೆ ಹಾಕ್ಬೇಕು ಇದಕ್ಕೆ, ಆವಾಗಲೇ ಬಸ್ಸಾರು ರುಚಿ ಬರೋದು. ಉಪ್ಪನ್ನ ಅಡ್ಜಸ್ಟ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಉಪ್ಪು ಹಾಕೊಳ್ಳಿ. ಒಗ್ಗರಣೆಗೆ ಎಣ್ಣೆ ಹಾಕೊಂಡಿದ್ದೀನಿ. ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಈ ಥರ ದೊಡ್ಡ ದೊಡ್ಡದಾಗೆ ಹೆಚ್ಕೊಳ್ಳಿ. ಮೆಣಸಿನ್ಕಾಯಿ ಟೇಸ್ಟ್ ಕೊಡುತ್ತೆ, ಹಸಿಮೆಣಸಿನ್ಕಾಯಿ ಖಾರ ಕೊಡುತ್ತೆ ಪಲ್ಯಕ್ಕೆ. ಇದು ಒಂದು ಎರಡು ಸೆಕೆಂಡ್ ಈ ಥರ ಹುರ್ಕೊಳ್ಳಿ, ಮಾತ್ರ ಉಪ್ಪು ಹಾಕೊಳ್ಳಿ. ಈಗ ಈ ಬೇಯಿಸಿರೋ ಕಾಳು ಹಾಕೋಬೇಕು. ಒಗ್ಗರಣೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೇಲೆ ನೊರೆ ಇದೆಲ್ಲ, ಈ ನೊರೆ ಎಲ್ಲ ಹೋಗ್ಬೇಕು, ಅಲ್ಲಿ ತನಕ ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಐದು ನಿಮಿಷ ಚೆನ್ನಾಗಿ ಕುದೀಲಿ. ಪಲ್ಯನೂ ರೆಡಿ ಆಯಿತು. ಫ್ಲೇಮ್ ಆಫ್ ಮಾಡ್ಬಿಟ್ಟು ಪಲ್ಯಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿ ತೆಂಗಿನ ತುರಿ ಜಾಸ್ತಿ ಹಾಕೊಳ್ಳಿ, ರುಚಿ ಚೆನ್ನಾಗಿ ಕೊಡುತ್ತೆ. ಎಲ್ಲ ಮಿಕ್ಸ್ ಮಾಡಿ ರೆಡಿ ಟು ಸರ್ವ್. ಮೇಲೆ ಆ ಫ್ರಾತನು ಹೋಗಿದೆ. ಇಷ್ಟಾಗಿದ್ರೆ ಸಾಕು. ಇವಾಗ ಫ್ಲೇಮ್ನ ಆಫ್ ಮಾಡ್ಬಿಡಿ. ಸಾರು ಚೆನ್ನಾಗಿ ಕುದ್ದಿದೆ.
ಬಸ್ಸಾರು ಪಲ್ಯ ರೆಡಿ ಟು ಸರ್ವ್ ವಿತ್ ಬಿಸಿ ಬಿಸಿ ರಾಗಿ ಮುದ್ದೆ. ಮೊಳಕೆ ಕಟ್ಟರಲ್ಲೂ ಸಹ ಮಾಡ್ಕೋಬೋದು. ನೋಡಿ, ಈ ಥರ ಆಗಿರಬೇಕು. ಮುದ್ದೆಗೆ ಬಿಸಿ ಬಿಸಿ ಅನ್ನಕ್ಕಂತೂ ಎಕ್ಸಲೆಂಟ್ ಆಗಿರುತ್ತೆ. ಟ್ರೈ ಮಾಡಿ ಸಿಂಪಲ್ ರೆಸಿಪಿನ. ನೋಡಿ, ಈ ಥರ ಇರಬೇಕು ಸಾರು. ಮುದ್ದೆಗೆ ಹಚ್ಕೊಂಡು ತಿಂದರೆ ಹೀಗಿರಬೇಕು. ಜಾಸ್ತಿ ತೆಳುನೂ ಇರಬಾರ್ದು, ಗಟ್ಟಿನೂ ಇರಬಾರ್ದು. ಪಲ್ಯ ಹುರುಳಿಕಾಳು ಬಸ್ಸಾರು ಪಲ್ಯ ಸ್ವಲ್ಪ ತುಪ್ಪ ನಿಂಬೆಹಣ್ಣು ಹಾಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಇದು ಮುದ್ದೆಗಂತೂ ಎಕ್ಸಲೆಂಟ್ ಆಗಿರುತ್ತೆ. ಟ್ರೈ ಮಾಡಿ. ಕುಕ್ಕರಲ್ಲಿ ಈಸಿಯಾಗಿ ಮಾಡ್ಕೋಬೋದು. ಇದನ್ನು ಮೊಳಕೆ ಕಟ್ಟು ಸಹ ಮಾಡ್ಬೋದು. ಇದಕ್ಕೆ ಸೊಪ್ಪು ಸಹ ಹಾಕೋಬೋದು. ದಂಟಿನ ಸೊಪ್ಪು, ಚಿಲ್ಕವರೆ ಮತ್ತು ಸಬ್ಸಿಗೆ ಸೊಪ್ಪು ಹಾಕಿ ಸಹ ಮಾಡ್ಕೋಬೋದು. ಟ್ರೈ ಮಾಡಿ ಸಿಂಪಲ್ ರೆಸಿಪಿನ. ಹುರುಳಿಕಾಳು ಬಸ್ಸಾರು ರೆಡಿ ಟು ಸರ್ವ್. ಈ ಚಳಿಗಂತೂ ಎಕ್ಸಲೆಂಟ್ ಆಗಿರುತ್ತೆ. ಟ್ರೈ ಮಾಡಿ.